ಜಿ ಎಂ ಸಿದ್ದೇಶ್ವರರ ಧರ್ಮಪತ್ನಿ ಗಾಯತ್ರಿ ಸಿದ್ದೇಶ್ವರ್ ನನ್ನ ಜೊತೆ ಇದ್ದಾರೆ. ಸೊ ನಾನು ಮಾತಾಡ್ಸಿ ಹೋಗ್ತೀನಿ. ಮೇಡಮ್, ಟಿಕೆಟ್ ಸಿಕ್ಕಿದೆ, ಮೊದಲನೇ ರಿಯಾಕ್ಷನ್ ಏನು ಮೇಡಮ್?
ಮೊದಲನೇ ರಿಯಾಕ್ಷನ್ ಅಂದರೆ ನಾನು ಟಿ ವಿಯಲ್ಲಿ ನೋಡ್ತಾ ಇದ್ದು, ಸಡನ್ನಾಗಿ ಬಂತು ಹೆಸರು. ಅದು ಯಾಕೆ ಇನ್ನೂ ಲೇಟ್ ಮಾಡ್ತಾ ಇದ್ದಾರಲ್ಲ ಅಂದ್ಕೊಂಡಿದ್ದು. ಸಡನ್ನಾಗಿ ಅದು ಬಂದಿರೋದ್ರಿಂದ ಗಾಯತ್ರಿ ಸಿದ್ದೇಶ್ ಅಂತೇಳಿ ಹೆಸರು ಬಂದಾಗ ನನಗೂ ಒಂಥರ ರೋಮಾಂಚನ ಆಯಿತು. ಯಾಕೆಂದರೆ ಲೇಡೀಸಿಗೆ ಕೊಡ್ತಾರೆ ಅನ್ನೋದು ನನಗೂ ಅಷ್ಟು ಇದಿರಲಿಲ್ಲ. ಬಟ್ ಯಾವುದಾದ್ರೂ ಹೆಸರು ಬರುತ್ತಲ್ಲ ಅಂತ ಕಾಯ್ತಾಯಿದ್ದು, ಬಂತು, ಒಂಥರ ಖುಷಿ ಆಯಿತು.
ಹೇಗೆ ಪ್ರಿ ಹೇಗೆ ಪ್ರಿಪೇರ್ ಆಗಿದೆ ಎಲೆಕ್ಷನಿಗೆ ಈಗ?
ನಾ ಹೇಳಿದ್ನಲ್ಲ, ಏ ಏಳು ವರ್ಷ ಮಾವನವ್ರಿಗೆ ಮಾಡಿದ್ದೀವಿ, ಅದರ ಅನುಭವ ಇದೆ. ಇನ್ನು ಎಂಟು ವರ್ಷ, ಇಪ್ಪತ್ತು ವರ್ಷ ಮತ್ತು ಮಾವ ಯಜಮಾನ್ರಿಗೆ ಮಾಡಿದ್ದೀವಿ, ಅದರ ಅನುಭವ ಇದೆ. ಎಲ್ಲ ಕಾರ್ಯಕರ್ತರು ನನಗೆ ಸಪೋರ್ಟ್ ಇದ್ದಾರೆ, ಎಲ್ಲ ಜ davangere ಜನ ಎಲ್ಲ ನನಗೆ ಸಪೋರ್ಟ್ ಇದ್ದಾರೆ. ಯಾಕೆಂದರೆ ಎಲ್ಲರನ್ನೂ ನೋಡಿದ್ದೀನಿ, ಎಲ್ಲರೂ ಕಲ್ತಿದ್ದೀನಿ. ಅದು ಅಲ್ಲದೆ ಯಾವ ಕಾರ್ಯಕರ್ತರ ಮನೆಯಲ್ಲಿ ಏನಾದರೂ ಒಂದು ಸಣ್ಣ ಫಂಕ್ಷನ್ ಆದರೂ ಅದಕ್ಕೆ ನಾನು ಹೋಗ್ತಾಯಿದ್ದೆ. ಯಾಕೆಂದರೆ ಇವರೇನಾದರೂ ಬ್ಯುಸಿ ಇದ್ದಾಗ ನೀನು ಹೋಗ್ಬಾ ಅನ್ನೋರು, ನಾನು ಹೋಗಿ ಬರ್ತಿದ್ದೆ. ನಮ್ಮ ಮಾವರು ಹಾಗೆ ಹೇಳಿ ಕಳಿಸ್ತಾಯಿದ್ರು. ಹಾಗಾಗಿ ನನಗೆ ಇದೇನು ಹೊಸ್ತಲ್ಲ ಅನ್ನಿಸ್ತಾ ಇದೆ ನೋಡಿದ್ರೆ.
ಈಗ ಇಷ್ಟು ವರ್ಷ ತಮ್ಮ ಮಾಮೂಲು ಎಲೆಕ್ಷನ್ನು, ಮನೆಯವ್ರ ಎಲೆಕ್ಷನ್ ಮಾಡಿದ್ರಿ, ಎಲೆಕ್ಷನ್ ಮೂಮೆಂಟ್ ಮಾತ್ರ ಜನಗಳ ಮಧ್ಯೆ ಬರ್ತಾ ಇದ್ರಿ, ನಂತರ ತಾವು ಮನೆ ಬಿಸ್ನೆಸ್ಸು ಬೇರೆ ಬೇರೆ ಎಲ್ಲ ನೋಡ್ತಾ ಇದ್ರಿ. ಈಗ ಫುಲ್ ಟೈಮ್ ಅವ್ರ ಜೊತೆ ಇರ್ಬೇಕನ್ಸುತ್ತೆ ಮೇಡಮ್, ಯಾವ ರೀತಿ ಅದೆಲ್ಲ ಮ್ಯಾನೇಜ್ ಮಾಡ್ತೀರಿ ಅಂತೇಳಿ?
ಹೇಳಿದ್ನಲ್ಲ ನಾನು, ಮನೆಯಲ್ಲಿ ಸೊಸೆ ನೋಡ್ಕೊಳ್ತಾರೆ, ನಾವಿಲ್ಲಿ ಮ ನಮ್ಮ ಯಜಮಾನ್ರು ನಾವು ಈಗ ಒಬ್ಬರಿದ್ದರು ಕೈ, ಅವ್ರ ಜೊತೆ ನಾನು ಸೇರಿ ಎರಡು ಕೈ ಹಾಕ್ತಿದ್ದೀವಿ. ದಾವಣಗೆರೆಗೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ ಎಲ್ಲ.
ಈಗ ಇಷ್ಟು ವರ್ಷ ಎಲೆಕ್ಷನ್ ತಾವು ಮಾಡಿದ್ರಿ, ಇಷ್ಟು ವರ್ಷ ಅಷ್ಟು ವಿರೋಧ ಇರಲಿಲ್ಲ ದಾವಣಗೆರೆಯಲ್ಲಿ, ಈ ಬಾರಿ ತುಂಬ ವಿರೋಧ ಆಗ್ತಿದೆ ತಮ್ಮ ಫ್ಯಾಮಿಲಿಗೆ, ಈ ಬಗ್ಗೆ ಮೇಡಮ್?
ಎಲ್ಲಿಲ್ಲ ಹೇಳ್ರಿ ವಿರೋಧ? ನೀವು ರಾಜ್ಯದಲ್ಲಿ ಎಲ್ಲ ಕಡೆ ಹೋಗಿ, ದೇಶದಲ್ಲಿ ಎಲ್ಲ ಕಡೆ ಹೋಗಿ, ಎಲ್ಲ ಕಡೆ ವಿರೋಧ ಇರುತ್ತೆ. ಅವರು ಯಾರೂ ವಿರೋಧ ಮಾಡಿಲ್ಲ. ನಮ್ಮ ಜನತಾ ಪಾರ್ಟಿಯಲ್ಲಿ ಒಬ್ರದ್ದು ಯಾರ್ದಾದ್ರೂ ಹೆಸರು ಬರೋ ತನಕ ನೀವು ಓಟ್ ಕೇಳ್ಬೋದು, ನೀವು ಟಿಕೆಟ್ ಕೇಳ್ಬೋದು, ಇವರು ಕೇಳ್ಬೋದು, ನಾನು ಕೇಳ್ಬೋದು, ಯಾರಾದರೂ ಕೇಳ್ಬೋದು, ಎಲ್ಲರೂ ಸರಿ ಹೋಗ್ತಾರೆ.
ಯಾಕಂದ್ರೆ ಇವತ್ತೆಲ್ಲ ಸಭೆ ಮಾಡ್ತಿದ್ದಾರೆ, go back G M Siddeshwar family, Siddeshwar family ಹಟಾವೋ Davanagere ಬಚಾವೋ ಅಂತೇಳಿ ಸರ್ ಹೋರಾಟ ಮಾಡ್ತಾರೆ ಮೇಡಮ್.
ದಯವಿಟ್ಟು ದಯವಿಟ್ಟು ಅದೆಲ್ಲ ಆಮೇಲೆ ಮಾತಾಡೋಣ.
ಹಂಗಾಗಿ ಇದಿಷ್ಟು ಗಾಯತ್ರಿ ಸಿದ್ದೇಶ್ವರರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Yashwant, one Kannada news, Davanagere.